ಶಿಡ್ಲಘಟ್ಟ ಪಾಪಾಗ್ನಿ ನದಿ ದಡದ ಮೇಲೆ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ತಲಕಾಯಲಬೆಟ್ಟದ ಶ್ರೀ ವೆಂಕಟರಮಣ ಸ್ವಾಮಿಯ ಶ್ರೀಮತ್ ಕಲ್ಯಾಣ ಬ್ರಹ್ಮ ರಥೋತ್ಸವವು ಸಡಗರ ಸಂಭ್ರಮದಿಂದ ನೆರವೇರಿತು. ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ಬ್ರಹ್ಮ ರಥೋತ್ಸವಕ್ಕೆ ಸಾಕ್ಷಿಯಾದರು. ಶ್ರೀದೇವಿ ಭೂದೇವಿಯೊಂದಿಗೆ ಪ್ರಸನ್ನನಾಗಿರುವ ವೆಂಕಟರಮಣ ಸ್ವಾಮಿಯ ಮೂರ್ತಿಗೆ ವಿಶೇಷ ಹೂವಿನ ಅಲಂಕಾರ, ಪೂಜೆ ನೆರವೇರಿಸಿ ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ನಂತರ ಉತ್ಸವ ಮೂರ್ತಿಗಳನ್ನು ಅಲಂಕೃತ ತೇರಿನಲ್ಲಿ ಪ್ರತಿಷ್ಠಾಪಿಸಲಾಯಿತು. ಬ್ರಹ್ಮ ರಥೋತ್ಸವಕ್ಕೆ ತಹಶೀಲ್ದಾರ್ ಬಿಎನ್ ಸ್ವಾಮಿ ಚಾಲನೆ ಕೊಟ್ಟರು. ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ಶಾಸಕ ಬಿಎನ್ ರವಿಕುಮಾರ್, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ, ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ, ಸಂದೀಪ್ ರೆಡ್ಡಿ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಿಪಿ ನಾಗರಾಜ್ ಜೊತೆಗೂಡಿದ್ರು. ತೇರನ್ನ ಎಳಿತಿದ್ದಂತೆ ನೆರೆದಿದ್ದ ಭಕ್ತರ ಭಕ್ತಿಯ ಭಾವ ಮುಗಿಲು ಮುಟ್ಟಿತು. ರಥದ ಹಗ್ಗ ಹಿಡಿದು ಎಳೆದು ಭಕ್ತಿಯ ಭಾವ ಪರವಶರಾದ್ರು. ಬಾಳೆಹಣ್ಣು ದವನವನ್ನ ತೇರಿನ ತುತ್ತ ತುದಿಯಲ್ಲಿನ ಕಳಶಕ್ಕೆ ತಾಗುವಂತೆ ಎಸೆದು ಬದುಕಿನಲ್ಲಿನ ಎಲ್ಲ ಇಷ್ಟಾರ್ಥಗಳು ಈಡೇರಿಸುವಂತೆ ಭಗವಂತನಲ್ಲಿ ಕೈ ಮುಗಿದು ಬೇಡಿಕೊಂಡ್ರು. ದೇವಾಲಯದ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿದ ರಥದ ಹಗ್ಗ ಹಿಡಿದು ಎಳೆದ ಭಕ್ತರು ಭಗವಂತನ ಜಪ ಮಾಡ್ತಾ ಭಕ್ತಿ ಸಾಗರದಲ್ಲಿ ಮಿಂದೆತ್ತರು. ಜಾತ್ರೆ ಅಂಗವಾಗಿ ಬರಗು ಬತಾಸು, ಜಿಲೇಬಿ, ಮೈಸೂರು ಪಾಕು, ಕಬ್ಬಿನ ಹಾಲು, ಮಕ್ಕಳ ಆಟಿಕೆ, ಹೆಣ್ಣು ಮಕ್ಕಳ ಶೃಂಗಾರದ ವಸ್ತುಗಳ ಅಂಗಡಿಗಳು ತಲೆ ಎತ್ತಿದ್ವು. ಬಿಸಿಲ ಬೇಗೆಯನ್ನು ತಣಿಸುವ ಐಸ್ ಕ್ರೀಂ, ಕಲ್ಲಂಗಡಿ ಹಣ್ಣಿನ ಅಂಗಡಿ ಸೇರಿ ಹಣ್ಣಿನ ಜ್ಯೂಸ್ ಅಂಗಡಿಗಳು ಸಾಕಷ್ಟಿದ್ವು. ಜಾತ್ರೆ ಅಂಗವಾಗಿ ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ನೂರಾರು ರಾಸುಗಳು ಜಾತ್ರೆಗೆ ಆಗಮಿಸಿದ್ವು. ವ್ಯವಸ್ಥಾಪನಾ ಸಮಿತಿಯಿಂದಲ್ಲದೆ ಅನೇಕ ದಾನಿಗಳು ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿದ್ದ ಎಲ್ಲ ಭಕ್ತರಿಗೂ ಸಾಮೂಹಿಕ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗವನ್ನು ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ಶಾಸಕ ಬಿಎನ್ ರವಿಕುಮಾರ್, ತಹಶೀಲ್ದಾರ್ ಬಿಎನ್ ಸ್ವಾಮಿ, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ, ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ, ಸಮಾಜ ಸೇವಕರಾದ ಸಂದೀಪ್ ರೆಡ್ಡಿ, ಸಿಕಲ್ ಆನಂದಗೌಡ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಬಂಕ್ ಮುನಿಯಪ್ಪ, ತಾದೂರು ರಘು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಿಪಿ ನಾಗರಾಜ್, ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಡಿವಿ ವೆಂಕಟೇಶ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ, ಕಾರ್ಯನಿರ್ವಾಹಕ ಅಧಿಕಾರಿ ರುಕ್ಮಿಣಿ, ಸದಸ್ಯರಾದ ಅಶ್ವತ್ಥನಾರಾಯಣ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ರವಿ, ಮಂಜುಳಾ ಪಾಂಡುರಂಗಯ್ಯ, ಅರ್ಚಕರಾದ ರಾಮಾನುಜ ಭಟ್ಟಾಚಾರ್ಯರು ಇನ್ನಿತರ ಪ್ರಮುಖ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಶತಾಯುಷೇಂದ್ರಿಯೇ ಪ್ರತಿಷ್ಠತಿ ದೀರ್ಘಾಯುಷ್ಮಾನ್ ಭವ. ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು. ಮನಸಾಭೀಷ್ಟ ಸಕಲಕಾರ್ಯ ವಿಜಯ ಪ್ರಾಪ್ತಿರಸ್ತು. ಸಕಲ ರಾಜಕಾರ್ಯ.
ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ.
ತಲಕಾಯಲ ಬೆಟ್ಟದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಜಾತ್ರೆಗೆ ನಾನು ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಗಿದೆ.
ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಕಳ್ಳತನ ಮಾಡುವ ಸಾಧ್ಯತೆಗಳು ಹೆಚ್ಚು ಇರುತ್ತವೆ.
ಇದು ಸತತವಾಗಿ ಎರಡನೇ ಬಾರಿ ಬಂದಿದ್ದೀನಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ.
ಏನಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ಹತ್ತಿರದ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ.
ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಭಾಗದ ಮತ್ತು ಇಡೀ ನಮ್ಮ ಜಿಲ್ಲೆ ಮತ್ತು ಬೇರೆ ರಾಜ್ಯದಿಂದ ಕೂಡ ಇಲ್ಲಿ ಬಹಳಷ್ಟು ಜನ ಬರ್ತಾರೆ ಅಂತಕ್ಕಂಥದ್ದು ನಾವು ನೀವು ಕೇಳಿರ್ತಕ್ಕಂಥದ್ದು.
ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಆದ್ರಿಂದ ಬಹಳ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದಾಗಿದೆ.
ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಜನರಿಗೆ ದೇವರು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ದೇವರು ಕರುಣಿಸ್ಲಿ, ಒಳ್ಳೇದನ್ನು ಕರುಣಿಸ್ಲಿ.
ಸಾರ್ವಜನಿಕರಲ್ಲಿ ವಿನಂತಿ.
ಈ ವರ್ಷ ಒಳ್ಳೆ ಮಳೆ ಮತ್ತು ಬೆಳೆ ಆಗ್ಲಿ.
ಜೇಬು ಕಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ ವಹಿಸಿ.
ಕಾರಣ ರಾಜ್ಯದಲ್ಲೆಲ್ಲ ಹೋದ ವರ್ಷ ಒಳ್ಳೆ ಮಳೆ ಆಯ್ತು, ಆದ್ರೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಬೇರೆ ಪ್ರದೇಶಗಳಿಗೆ ಹೋಲಿಸಿದಾಗ ನಿರೀಕ್ಷಿತ ಮಟ್ಟದಲ್ಲಿ ಮಳೆ ಆಗಿಲ್ಲ.
ನಿಮ್ಮ ವಾಹನಗಳನ್ನು ಪಾರ್ಕಿಂಗ್ ಸ್ಥಳಗಳಲ್ಲಿ ನಿಲ್ಲಿಸತಕ್ಕದ್ದು. ನಿಮ್ಮ ಬೆಲೆ ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಕಳ್ಳತನ ಮಾಡುವ ಸಾಧ್ಯತೆಗಳು ಹೆಚ್ಚು ಇರುತ್ತವೆ.
ಈಗಾಗಲೇ ಬಹಳ ಬಹಳಷ್ಟು ಊರುಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ನಮಗೆ ಕಾಣ್ತಾ ಇದೆ. ಆದ್ರಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ನಮ್ಮ ಜಿಲ್ಲೆಯ ಜನತೆಗೆ ಒಳ್ಳೆ ಮಳೆ ಆಗ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು ಮತ್ತು ಆರ್ಥಿಕವಾಗಿ ಅವರು ಸದೃಢರಾಗ್ತಕ್ಕಂಥದ್ದಕ್ಕೆ ಆ ದೇವರು ಕರುಣಿಸ್ಲಿ ಅಂತ ಹೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಏನಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ಹತ್ತಿರದ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ. ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಸರ್, ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ಈಗ ಹೇಗಿದೆ ಸರ್? ಒಂದು ನಿಮಿಷ ಇರಿ ಸರ್. ಸಿದ್ದರಾಮಯ್ಯ ಅವರ ಪ- ಈಗ ಪರಿಸ್ಥಿತಿ ಹೇಗೆ?
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅತಿ ಪುರಾತನವಾದ ದೇವಸ್ಥಾನ. ಅದು ಪ್ರತಿ ವರ್ಷ ಕೂಡ ಒಳ್ಳೆ ಜಾತ್ರೆ ಆಗ್ತದೆ, ದನಗಳ ಜಾತ್ರೆ ಕೂಡ ಆಗ್ತದೆ. ಸಾವಿರಾರು ಜನ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ನಾನು ಕೂಡ ಸುಮಾರು ಐವತ್ತು ವರ್ಷದಿಂದ ಸಾಧ್ಯವಾದ ದೇವರ ಆಶೀರ್ವಾದ ಪಡೆದು ನಾವು ಹೋಗಿರ್ತೇವೆ. ಈಗ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂಥ ರಾಜೇಗೌಡರಿದ್ದಾರೆ, ಕನ್ವೀನರ್ ಆದಂಥ ಡಿ ಪಿ ನಾಗರಾಜ್ ಮತ್ತು ಸದಸ್ಯರುಗಳು ಎಲ್ಲ ಒಟ್ಟಿಗೆ ಭಕ್ತಾದಿಗಳು, ಕಾರ್ಯಕರ್ತರು ಒಟ್ಟಿಗೆ ಇವತ್ತು ಇಲ್ಲಿ ಸೇರಿದರೆ ಬಹಳ ಚೆನ್ನಾಗಾಗಿದೆ. ರಥೋತ್ಸವ ಇಡೀ ದಕ್ಷಿಣ ಇಂಡಿಯಾದಲ್ಲೇ ಒಂದು ಬಹಳ ಮುಖ್ಯವಾದಂಥ ಒಂದು ರಥೋತ್ಸವಗಳಲ್ಲಿ ಇದು ಕೂಡ ಒಂದು ವಿಶೇಷವಾದ ರಥೋತ್ಸವ. ಇಲ್ಲಿ ಬಹಳ ಚೆನ್ನಾಗಾಗಿದೆ. ನಾವು ಈ ಭಾಗದಲ್ಲಿ ಸಮುದಾಯ ಭವನ ಕಟ್ಟಲಿಕ್ಕೆ ನನ್ನ ಸಹಕಾರ ಕೂಡ ಇತ್ತು. ಇನ್ನೂ ಇಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗಬೇಕು. ಈಗಾಗಲೇ ರಾಜೀವ್ ಗೌಡರು ಈ ಭಾಗದಲ್ಲೆಲ್ಲ ನೆಲ ಎಲ್ಲ ಶುದ್ಧೀಕರಣ ಮಾಡಿ ಇಲ್ಲಿ ದನದ ರಾಸುಗಳು ಕೂಡ ಇರೋದಕ್ಕೆ ಮತ್ತು ಜನ ಇರೋದಕ್ಕೆ ಮತ್ತು ಬಂದವರಿಗೆ ಊಟದ ವ್ಯವಸ್ಥೆ ಕೂಡ ಇವತ್ತು ಸುಮಾರು ಜನಕ್ಕೆ ಎಷ್ಟು ಜನ ಹದಿನೈದು ಸಾವಿರ ಜನಕ್ಕೆ ರಾಜೇಗೌಡರು ದಾಸೋಹವನ್ನು ಮಾಡಿದ್ದಾರೆ.
ಹದಿನೈದು ಸಾವಿರ ಜನ.
ಆ ಭಗವಂತನನ್ನು ಪ್ರಾರ್ಥನೆ ಮಾಡೋಣ, ಒಳ್ಳೆ ಮಳೆ ಬೆಳೆ ಬರಲಿ, ಸಮೃದ್ಧಿಯಾಗಿರಲಿ, ಜನ ಎಲ್ಲ ಜನರಿಗೆಲ್ಲ ಕಲ್ಯಾಣವಾಗಲಿ. ಮತ್ತು ಈ ಕಾರ್ಯಕ್ರಮವನ್ನು ಮಾಡಿರುವಂಥವರು, ಸೇವೆ ಮಾಡಿದ ಎಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಒಳ್ಳೆ ಶುಭವಾಗಿರಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ.
ಎಚ್ಚರಿಕೆ ವಹಿಸಿ.
ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಪಾದಕ್ಕೆ ನಮಸ್ಕರಿಸ್ತಾ, ಏನಿವತ್ತು ಭಗವಂತನ ಒಂದು ಆಶೀರ್ವಾದ, ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಎರಡನೇ ಬಾರಿಗೆ ಈ ಒಂದು ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಂಡು ಪೂಜೆಯನ್ನು ಸಲ್ಲಿಸಿ ಇವತ್ತು ರಥೋತ್ಸವಕ್ಕೆ ನಾವು ಚಾಲನೆಯನ್ನು ಕೊಟ್ಟು, ಇದ್ರ ಜೊತೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಸಹ ನಮ್ಮ ಜೊತೆಯಲ್ಲಿ ಇವತ್ತು ಈ ಒಂದು ರಥೋತ್ಸವ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಇವತ್ತು ಈ ಒಂದು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಒಂದು ಇತಿಹಾಸ, ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥ, ಇಲ್ಲಿ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿ ನೆಲೆಸಿದ್ದು.
ನಿಮ್ಮ ವಾಹನಗಳನ್ನು ಪಾರ್ಕಿಂಗ್ ಸ್ಥಳಗಳಲ್ಲಿ ನಿಲ್ಲಿಸತಕ್ಕದ್ದು. ನಿಮ್ಮ ಬೆಲೆ ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಕಳ್ಳತನ ಮಾಡುವ ಸಾಧ್ಯತೆಗಳು ಹೆಚ್ಚು ಇರುತ್ತವೆ. ಏನಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ಹತ್ತಿರದ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ. ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಅವರು ಸ್ವಯಂ ಪ್ರೇರಿತವಾಗಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಇವತ್ತೊಂದು ರಾಜಗೋಪುರ ಕೂಡ ಕಟ್ಟಬೇಕಂತ ಹೇಳಿ ಹೊರಟಿದ್ದಾರೆ. ಅದ್ರ ಬಗ್ಗೆ ನಮ್ಮ ಸಚಿವರು ಗಮನದಲ್ಲಿ ತಂದು ಸಚಿವರ ಜೊತೆಯಲ್ಲಿ ಮಾತಾಡಿ ಮುಂದೆ ಈ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂಥ ಅಭಿವೃದ್ಧಿ ಕೆಲಸಗಳು
ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಇವತ್ತು ಸರ್ ಭಕ್ತಾದಿಗಳು ತೃಣಪಾದಲ್ಲೇ ಹರಿದು ಬಂದಿದ್ದಾರಲ್ಲ ಸರ್, ಇವತ್ತು ಬ- ಬಹಳಷ್ಟು ಇದ್ದಾರೆ.
ಸಾರ್ವಜನಿಕರಲ್ಲಿ ವಿನಂತಿ. ಜೇಬು ಕಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ ವಹಿಸಿ.
ಈ ಒಂದು ಪುಣ್ಯಸ್ಥಳ ಸುಮಾರು ಪ್ರತಿ ವರ್ಷ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಇಲ್ಲಿ ಬರ್ತಕ್ಕಂಥ ಒಂದು ಪುಣ್ಯಸ್ಥಳ.
ನಿಮ್ಮ ವಾಹನಗಳನ್ನು ಪಾರ್ಕಿಂಗ್ ಸ್ಥಳಗಳಲ್ಲಿ ನಿಲ್ಲಿಸತಕ್ಕದ್ದು.
ವಿಶೇಷವಾಗಿ ಇವತ್ತು ಇಲ್ಲಿ ಎತ್ತುಗಳ ಜಾತ್ರೆ ಸುಮಾರು ಹಿಂದೆ ಒಂದು ಸಾವಿರ ಸಾವಿರದ ಐನೂರು ಎತ್ತುಗಳ ಜೊತೆಗಳು ಬರ್ತಾ ಇದ್ವಿ, ಈಗ ಕಡಿಮೆ ಆಗ್ತಾ ಇದ್ದಾವೆ.
ನಿಮ್ಮ ಬೆಲೆ ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು
ಮುಂದಿನ ದಿನಗಳಲ್ಲಿ ಇನ್ನೂ ಇದು ಅಭಿವೃದ್ಧಿ ಮಾಡ್ತಾರೆ.
Thank you sir, thank you.
ಕಳ್ಳತನ ಮಾಡುವ.
ಮತ್ತೆ ಈ ವರ್ಷನೂ ಸಹ ಆ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ತಲಕಾಯಲಬೆಟ್ಟ ಶ್ರೀ ಭೂನೀಳ ಲಕ್ಷ್ಮೀ ವೆಂಕಟ ರಮಣ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಇವತ್ತಿನ ದಿನ ನಮ್ಮ ಜಿಲ್ಲಾ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇವತ್ತು ರಥೋತ್ಸವಕ್ಕೆ ಚಾಲನೆ ಕೊಟ್ಟು ಈ ಒಂದು ಶುಭ ಕಾರ್ಯದಲ್ಲಿ ಪಾಲ್ಗೊಂಡಿರೋಂಥದ್ದು, ಹರ್ಷ ತಂದಿರೋಂಥದ್ದು. ಆ, ಬಹಳಷ್ಟು ಪುರಾತನ ಪ್ರಸಿದ್ಧವಾದಂಥ ದೇವಸ್ಥಾನ. ವಾಲ್ಮೀಕಿ ಮಹರ್ಷಿಗಳಲ್ಲಿ ತಪಸ್ ಮಾಡ್ತಿದ್ರು, ಧ್ಯಾನ ಮಾಡ್ತಿದ್ರು. ಅದ್ರ ಜೊತೆಗೆ ಅವರಿಗೆ ಜ್ಞಾನದ ಒಂದು ಬೆಳಕು ಇಲ್ಲಿ ಪಡೆದಂಥ ಸುಸಂದರ್ಭ ಅಂತೇಳಿ ಈ ಒಂದು ಪ್ರದೇಶನ ತಲಕಾಯಲ್ ಬೆಟ್ಟವಾಗಿ ಮಾರ್ಪಟ್ಟಿದೆ ಅಂತೇಳಿ ತಿಮ್ಮರಸು ಬೊಮ್ಮರಸು ರಾಜರುಗಳು ಇಲ್ಲಿ ದೇವಸ್ಥಾನ ಸಹ ಪ್ರತಿಷ್ಠಾಪನೆ ಮಾಡಿದ್ರು ಅಂತೇಳಿ ಒಂದು ಪ್ರತೀತಿಯಾಗಿ ಬೆಳ್ಕೊಂಡು ಬಂದಿರೋಂಥದ್ದು. ಪ್ರತಿ ವರ್ಷನೂ ಸಹ ಇಲ್ಲಿ ಸ್ವಾಮಿಯ ರಥೋತ್ಸವ ನಡೆಯುವಂಥದ್ದು. ಎಲ್ಲ ಈ ಭಾಗದ ರೈತಾಪಿ ಕುಟುಂಬಗಳು ಬಂದು ದೇವರ ದರ್ಶನ ಪಡ್ಕೊಂಡು ಈ ಹುಣ್ಣಿಮೆ ದಿನ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿ ತಮ್ಮ ಕೆಲಸ ಕಾರ್ಯಗಳಿಗೆ ಒಂದು ಆ ಭಕ್ತಿ ಭಾವದಿಂದ ದೇವರಲ್ಲಿ ಬೇಡಂತ ಒಂದು ಅದು ಒಂದು ಅಮೃತ ಗಳಿಗೆ ಅಂದ್ರೂ ಸಹ ತಪ್ಪಾಗ್ಲಾರ್ದು. ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಇವತ್ತು ಯಥಾವತ್ತಾಗಿ ಪ್ರತಿ ವರ್ಷದಂತೆ ಚೆನ್ನಾಗಿ ನಡೀತಾ ಇರೋಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರೋಂಥದ್ದು. ಒಂದು ರೀತಿ ತಲಕಾಯಲ ಬೆಟ್ಟ ಜಾತ್ರೆ ಅಂದ್ರೆ ದೇವರ ರಥೋತ್ಸವ ಜೊತೆಗೆ ದನಕರುಗಳ ಜಾತ್ರೆನೂ ಸಹ ಆಗ್ತಾ ಇರೋಂಥದ್ದು. ಅದ್ರ ಜೊತೆಗೆ ಈ ವರ್ಷ ತಲಕಾಯಲ ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಸಹ ರಸ್ತೆ ನಿರ್ಮಾಣ ಮಾಡಿ ರಸ್ತೆ ಸಮಾಪಣೆ ಆಗ್ತಾ ಇರೋಂಥದ್ದು ಸಹ ನಮಗೆಲ್ಲರೂ ಸಹ ಹರ್ಷ ತಂದಿದೆ. ಆ ದೇವರ ಕೃಪೆಯಿಂದ ಎಲ್ರಿಗೂ ಸಹ ಒಳ್ಳೇದಾಗ್ಲಿ, ಶುಭವಾಗ್ಲಿ, ತಮ್ಮ ಎಲ್ಲ ಕಷ್ಟಗಳು ದೂರ ಆಗಿ ತಮ್ಮ ಕುಟುಂಬಗಳ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸದ ಅನುಕೂಲ ಆಗಲಿ, ತಾವು ತಮ್ಮ ಮಕ್ಕಳು ದೇಶಕ್ಕೆ ಸತ್ಪ್ರಜೆಗಳಾಗುವಂಥ ನಿಟ್ಟಿನಲ್ಲಿ ಆ ಭಗವಂತ ಕೃಪೆ ತೋರಿಸಿ ಆಶೀರ್ವದಿಸಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಬ್ರಹ್ಮರಥೋತ್ಸವ ಇದು ಸುಮಾರು ತಲ ತಲಾಂತರಗಳಿಂದ ನಡ್ಕೊಂಬಂದಿರುವಂಥ ಪದ್ಧತಿಯನ್ನ ಈ ಬ್ರಹ್ಮರಥೋತ್ಸವನ್ನ ಬಹಳ ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ತಿದ್ದಾರೆ. ಏ ಇದರ ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನ ಗೊತ್ತಿಲ್ಲ, ಆ ಭಗವಂತನ ಆಶೀರ್ವಾದ ಐವತ್ತು ಸಾವಿರಕ್ಕೂ ಹೆಚ್ಚಿನ ಜನ ಒಂದು ಇದರಲ್ಲಿ ಭಾಗಿಯಾಗ್ತಾರೆ. ಹತ್ತು ಸಾವಿರಕ್ಕೂ ಹೆಚ್ಚಿನ ಇವತ್ತು ಇಲ್ಲಿ ಎತ್ತುಗಳು ಇದರಲ್ಲಿ ಭಾಗಿಯಾಗ್ತದೆ. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ಆ ಭಗವಂತನಲ್ಲಿ ಏನೇ ಒಂದು ಕೋರಿಕೆ ಇದ್ರೂ ಕೂಡ ಇವತ್ತು ಒಂದು ದಿನ ಪದ್ಧತಿ ಆ ಭಗವಂತ ಬಂದ್ ಭಗವಂತನಲ್ಲಿ ಬಂದು ಹರಕೆ ಇಟ್ಟು ಆ ತೇರ್ ಮೇಲೆ ಬಾಳೆಹಣ್ಣು ಹಾಕಿ, ಭಗವಂತ ಮುಂದಿನ ವರ್ಷ ಬರೋ ಒಳಗಡೆ ಈ ಒಂದು ನಮ್ಮ ಕಾರ್ಯ ನೆರವೇರಿಸಪ್ಪ ಅಂತ ಕೇಳ್ಕೊಂಡು ಹೋದ್ರೆ ಮುಂದಿನ ವರ್ಷ ಖಂಡಿತ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ. ಆ ನಂಬಿಕೆಯನ್ನ ವರ್ಷ ವರ್ಷ ವರ್ಷನೂ ಈ ರಥೋತ್ಸವ ಸಂದರ್ಭದಲ್ಲಿ ಆ ತೇರಿಗೆ ಬಾಳೆಹಣ್ಣು ಮತ್ತೆ ಆ ಒಂದು ಹೂವಿದು ಮುಖಾಂತರ ತೇರಿಗೆ ಹಾಕೋದ್ರ ಮುಖಾಂತರ ಹರಕೆ ಇಟ್ಟು ಹೋಗ್ತಾರೆ. ಮುಂದಿನ ವರ್ಷಗಳಲ್ಲಿ ಬಂದಾಗ ಖಂಡಿತ ನೆರವೇರುತ್ತೆ ಅಂತ ಒಂದು ಪದ್ಧತಿ. ಈ ಒಂದು ಶುಭ ಸಮಾರಂಭಕ್ಕೆ ನಮ್ಮ ರಾಜಕೀಯ ಗುರುಗಳು ಕೆ ಎಸ್ ಮುನಿಯಪ್ಪಣ್ಣವರು, ಫುಡ್ ಅಂಡ್ ಸಿವಿಲ್ ಮಿನಿಸ್ಟರ್, ಇವತ್ತು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರೋದೇ ಒಂದು ಮೆರುಗು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅಣ್ಣವ್ರಿಗೆ ಹೇಳ್ತಿದ್ದೀನಿ. ಆ ಭಗವಂತ ವಿಶೇಷವಾಗಿ ಅವ್ರಿಗೆ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಒಂದಿನ ಕಾರ್ಯನಿರ್ವಹಿಸಂಗಾಗ್ಲಿ ಅಂತ ಭಗವಂತನಲ್ಲಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ. ಒಳ್ಳೇದಾಗ್ಲಿ, ಅವರ ಒಂದು ಆಶೀರ್ವಾದ ಖಂಡಿತ ಈ ಒಂದು ಇದಕ್ಕೆ ಖಂಡಿತ ಇರಬೇಕು. ಇಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳು ಮಾಡ್ತಿದ್ದೀವಿ, ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಅವರ ಒಂದು ಸಹಕಾರ ಇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತು ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎಲ್ಲ ಆ ತಲಕಾಯಲಬೆಟ್ಟ ಆ ಭಗವಂತನ ಆಶೀರ್ವಾದ ಪಡೆಯೋಕ್ಕೆಲ್ಲ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಏನು ಅವ್ರ ಇಷ್ಟಾರ್ಥಗಳಿದೆ ಅವ್ರಿಗೆಲ್ರಿಗೂ ಕೂಡ ತುಂಬ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ವಿಶೇಷವಾಗಿ ಇವತ್ತು ನಮ್ಮ ಈ ಒಂದು ಕಮಿಟಿಯ ಅಧ್ಯಕ್ಷರಾದ ಡಿ ಪಿ ನಾಗರಾಜಣ್ಣವರು ಹಾಗೂ ಸದಸ್ಯರುಗಳು ಎಲ್ಲರೂ ಕೂಡ ಇವತ್ತು ಇಲ್ಲಿ ಭಾಗಿಯಾಗಿದ್ದಾರೆ. ಆರಕ್ಷಕ ಸಿಬ್ಬಂದಿ ಕೂಡ ಬಹಳ ಇವತ್ತು ಒಂದು ವ್ಯವಸ್ಥಿತವಾಗಿ ನಡುವೆ ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ.
ವೆಂಕಟರಮಣ ಸ್ವಾಮಿಯ ತಲಕಾಯಲಬೆಟ್ಟ ದೇವರ ಸನ್ನಿಧಿಯಲ್ಲಿ ಇವತ್ತು ಸಾಕಷ್ಟು ಸಾವಿರಾರು ಭಕ್ತಾದಿಗಳು ಇವತ್ತು ಆಶೀರ್ವಾದ ಪಡ್ಕೊಳ್ತಾ ಇದ್ದಾರೆ. ಇವತ್ತು ಮಳೆ ಬೆಳೆ ಚೆನ್ನಾಗಾಗಿ ಸಾಕಷ್ಟು ಸಾವಿರಾರು ರಾಸುಗಳು ಇವತ್ತು ಜಾತ್ರೆಗೆ ಬಂದು ಸಾಕಷ್ಟು ರೈತರಿಗೆ ಇಲ್ಲಿರ್ತಕ್ಕಂಥದ್ದು ರಾಸುಗಳು ಮಾರ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು ಇದ್ದಾರೆ. ತಲಕಾಯಲಬೆಟ್ಟ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಆಶೀರ್ವಾದದ ಮೇಲೆಗೆ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ದೇವರ ಒಳ್ಳೆಯ ದರ್ಶನ ಪಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ತಾವು ಎಲ್ಲ ನಮ್ಮ ಇರ್ತಕ್ಕಂಥ ಎಲ್ಲ ಮುಖಂಡರು, ಈ ಇರ್ತಕ್ಕಂಥ ಮೂರು ನಾಲ್ಕು ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಸುಮಾರು ಎರಡು ಮೂರು ದಿವಸಗಳಿಂದ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಕುಡಿಯೋಕ್ಕೆ ನೀರಿರ್ಬೋದು, ಮಜ್ಜಿಗೆ ಇರ್ಬೋದು, ಅದ್ರ ಜೊತೆಗೆ ಬರ್ತಕ್ಕಂಥ ಎಲ್ಲ ರಾಸುಗಳಿಗೆ, ವಾಹನಗಳಿಗೆ, ದ್ವಿಚಕ್ರ ಇರ್ಬೋದು, ದೊಡ್ಡ ವೆಹಿಕಲ್ ಇರ್ಬೋದು, ಇರ್ತಕ್ಕಂಥ ಎಲ್ಲ ಸುಂಕವನ್ನು ಫ್ರೀಯಾಗಿ ಕೊಟ್ಟು ಎಲ್ರಿಗೂ ಅನುಕೂಲ ಮಾಡ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಕೆಲಸ ಮಾಡ್ತಾ ಇದ್ದಾರೆ. ಎಲ್ರಿಗೂ ನಮ್ಮ ಮುಖಂಡರಿಗೂ ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲರೂ ಒಳ್ಳೇದಾಗಲಿ ಅಂತ ಈ ಮುಖಾಂತರ ನಮ್ಮ ತಲಕಾಯಲಬೆಟ್ಟ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೋತಾ ಇದ್ದೀನಿ. ನಮಸ್ಕಾರ.
ಅದು ಅವ್ರ ಅಭಿಮಾನ, ಅವ್ರ ಅಭಿಮಾನಕ್ಕೆ ನಮ್ದು ಇದಿದೆ, ಆಯ್ತಾ? ಕರೆಗಳು ಅದು ಇರುತ್ತೆ, ರಾಜಕೀಯ ಅಂದಮೇಲೆ ಈ ಕರೆಗಳು ಬರೋದು ಅವೆಲ್ಲ ಕಾಮನ್ ಆಗಿರುತ್ತೆ. ನಾನು ವೈಯಕ್ತಿಕವಾದ ಒಪಿನಿಯನ್ ಹೇಳ್ತಾ ಇದ್ದೀನಿ, ಏನಾದ್ರೆ ಒಳ್ಳೇದಾಗುತ್ತೆ ಕ್ಷೇತ್ರಕ್ಕೆ ಅಂತ. ಏನ್ ಆಗ್ತಾ ಇದೆಯೋ ಅದ್ರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ. ಯಾವಾಗ ಸೀಕಲ್ ರಾಮಚಂದ್ರೇಗೌಡರು ವಿಜೇಂದ್ರ ಪಕ್ಕ ನಿಂತ್ಕೊಂಡು ಮಾತಾಡ್ತಾರೆ, ಇವತ್ತು ಕೂಡ ಅದು ಖಂಡನೀಯ. ಆದ್ರೆ ನಮ್ಮ ಜಿಲ್ಲೆಗೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಆ ಥರ ಲೀಡರ್ ಅಲ್ಲಿ ಸೆಲೆಕ್ಟ್ ಆದ್ರೆ ನಮ್ಮ ಜೆ ಡಿ ಎಸ್ಗೆ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಜೆ ಡಿ ಎಸ್ ಕ್ಷೇತ್ರ, ಜೆ ಡಿ ಎಸ್ಗೆ ಒಲವು ಜಾಸ್ತಿ, ಅದು ನಮ್ಮ ತಾತ ಕಟ್ಟಿರೋ ಪಕ್ಷ. ಮುಂದಿನ ದಿನಗಳಲ್ಲಿ ಆ ಪಕ್ಷಕ್ಕೆ ನಾನು ಕೂಡ ಬೆಂಬಲ ಇದ್ದೀನಿ, ನಾನು ಕೂಡ ಇರ್ತೀನಿ ಆ ಪಕ್ಷದಲ್ಲಿ. ಸೊ ನನಗೆ ಆ ಪಕ್ಷ ಸಂಘಟನೆ ಮಾಡಬೇಕು ಅಂದಾಗ ವೈಯಕ್ತಿಕವಾಗಿ ಶಿಡ್ಲಘಟ್ಟದ ಬಿಜೆಪಿ ಸಪೋರ್ಟ್ ಇಲ್ದ್ರೆ ನಾವು ಮಾಡಕ್ ಬರೋದಿಲ್ಲ, ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ಕಾರಣದಿಂದ ನಮ್ಮ ಒಲವು ಕೂಡ ಆ ಕಡೆ ಇದೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ನಾನು ರಾಜಕೀಯವಾಗಿ ನೆಕ್ಸ್ಟ್ ವರ್ಷ ಕೂಡ ನಾನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಲ್ಲೋದು, ಆಯ್ತಾ? ಇಲ್ಲ ಅಂದ್ರೆ ನಾನು ಯಾರನ್ನ ನಿಲ್ಲಿಸ್ತೀನಿ.
ನನ್ನ ಆಕಾಂಕ್ಷೆ ಇಷ್ಟೇ, ನನ್ನ ಜೆ ಡಿ ಎಸ್ ಪಕ್ಷ ಸ್ಟ್ರಾಂಗ್ ಆಗಿ ಈ ಕ್ಷೇತ್ರದಲ್ಲಿ ಬೆಳಿಬೇಕು, ರಾಜ್ಯದ ಮಟ್ಟದಲ್ಲೂ ಬೆಳಿಬೇಕು. ಅದು ಬೆಳಿಬೇಕು ಅಂದ್ರೆ ನಮ್ಮ ದೇವೇಗೌಡರು ಕಟ್ಟಿರೋ ಪಕ್ಷ, ನಮ್ಮ ತಾತ ಕಟ್ಟಿರೋ ಪಕ್ಷ, ಅವ್ರಿಗೆ ಯಾವುದೇ ಥರ ನಾನು ಕೆಲಸ ಮಾಡ್ಬೇಕಂದ್ರೆ ನಾನು ಮಾಡ್ತಾ ಇದ್ದೀನಿ, ಅದೇ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಯಾವುದೇ ಥರ ಇದಿಲ್ಲ. ನಾನು ದೇವನಿಂದ ಹೇಳ್ತಾ ಇದ್ದೀನಿ, ನಮಗೆ ಜೆ ಡಿ ಎಸ್ ಅಂದರೆ ದೊಡ್ಡ ಒಲವಿದೆ. ವೆರಿ ಇಂಪಾರ್ಟೆಂಟ್ ಆಗಿ ಇನ್ನೊಂದು ಒಂದು ವಿಷಯ ಅಂತಂದ್ರೆ, ಇವತ್ತಿನ ಬೆಳವಣಿಗೆಗಳಲ್ಲಿ, ಕೆಲವು ಬೆಳವಣಿಗೆಗಳಲ್ಲಿ ರಾಜ್ಯ ಲೆವೆಲಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳಲ್ಲಿ ಜೆ ಡಿ ಎಸ್ ನಶಿಸೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಈಗ ನಮ್ಮಂತೆ ಯುವಕರೆಲ್ಲ ನಿಂತು ಆ ಪಕ್ಷಕ್ಕೆ ಶಕ್ತಿ ತುಂಬೋ ಟೈಮ್ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಸರ್, ಸಿದ್ಧಾಂತ ಅಂತ ಹೇಳೋ ದೊಡ್ಡ ಇದು ಕೊಡಕ್ ಹೋಗ್ಬೇಡಿ. ನಾನು ಹೇಳ್ತೀನಿ, ಕ್ಷೇತ್ರಕ್ಕೆ ಯಾರೇ ಬಂದು ಒಳ್ಳೇದು ಮಾಡಲಿ. ಇವತ್ತು ಇವತ್ತು ತಲಕಾಯಲಬೆಟ್ಟ ಜಾತ್ರೆ ಸೀಕಲ್ ಅವ್ರು ಕೆಲಸ ಮಾಡಿದ್ದಾರೆ, ನಮ್ಮ ರಾಜೀವ್ ಗೌಡ್ರವ್ರು ಕೆಲಸ ಮಾಡಿ, ಪುಟ್ಟಣ್ಣ ಅವ್ರು ಕೆಲಸ ಮಾಡಿದ್ದಾರೆ, ನಮ್ಮ ರವಿ ಅಣ್ಣ ಅವ್ರು ಕೆಲಸ ಮಾಡಿದ್ದಾರೆ, ನಾವು ಕೂಡ ಕೆಲಸ ಮಾಡಿದ್ದೀವಿ. ಇಲ್ಲಿ ಎಷ್ಟು ಜನ ಸೇರಿದ್ದಕ್ಕೆ ಇಷ್ಟು ದೊಡ್ಡ ವ್ಯಕ್ತಿ ಇದು ಜಾತ್ರೆ ಆಗ್ತಾ ಇರೋದು. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಡೆವಲಪ್ ಆಗಬೇಕು ಅಂತಂದ್ರೆ ಎಲ್ಲರೂ ಸಂಘಟನೆಯಾಗಿ ಸೇರ್ಬೇಕು. ಪಕ್ಷ ಬೇರೆ, ಪಕ್ಷಗಳು ಬೇರೆ, ಚುನಾವಣೆ ಫೇಸ್ ಮಾಡೋದು ಬೇರೆ, ಬಟ್ ಕೆಲಸಗಳಿಗೆ ಬಂದಾಗ ಒಟ್ಟಿಗೆ ಸೇರಿ ಕೆಲಸ ಮಾಡೋದ್ರಲ್ಲಿ ಇದೆಯಲ್ಲ, ಅದರಿಂದನೇ ಡೆವಲಪ್ಮೆಂಟ್ ಕಡೆಗೆ ಎತ್ಕೊಂಡು ಹೋಗಕ್ಕೆ ಸಾಧ್ಯ. ಜನರೇಗೌಡ್ರೆ ಆಗ್ತಾರೆ. ಮುಂದಿನ ದಿನಗಳಲ್ಲಿ ನೀವೇನು ಬಿಜೆಪಿ ಬಿಜೆಪಿಯಲ್ಲಿ ನಂದೇ ಆದ ಒಂದು ವರ್ಚಸ್ಸಿದೆ, ನಂದೇ ಆದ ಕೆಲವು ಕೆಲಸ ಕಾರ್ಯಗಳಿಂದ ನಾನೇ ಆದ ಅದರದೇ ಆದ ರೀತಿಯಲ್ಲಿ ನಂದು ಕೂಡ ಒಂದು ಅಳ್ಳು ಸೇವೆ ಇದೆ ಸರ್ ಪಕ್ಷಕ್ಕೆ. ಆ ಅಳ್ಳು ಸೇವೆಯಿಂದ ಇವತ್ತು ನಂದು ಏನೇ ಇವತ್ತು ಏನೇ ಮಾತಾಡ್ತಾ ಇರ್ಬೋದು ನಾನು ನಿಮ್ಮ ಮುಂದೆ, ಅವರು ಯಾವ ನಮ್ಮ ಉತ್ತರ ಕರ್ನಾಟಕ ಇರ್ಬೋದು, ತುಂಬಾ ಲೀಡರ್ಸ್ ನಂಗೆ ಸಪೋರ್ಟ್ ಮಾಡಿದ್ದಾರೆ ಈ ವಿಷಯದಲ್ಲಿ. ಸೊ ಇಷ್ಟೇ ಹೇಳ್ಬಲ್ಲೆ, ಒಳ್ಳೆ ಪಕ್ಷ ಅದು, ನಮ್ಮ ದೇಶಕ್ಕೆ ಒಳ್ಳೆ ಪಕ್ಷ. ಇವತ್ತು ಬಿಜೆಪಿ ಇರೋದ್ರಿಂದನೇ ನಮಗೆ ಈ ತರ ದೊಡ್ಡ ದೊಡ್ಡ ವಿಜೃಂಭಣೆ, ಇವತ್ತು ಕುಂಭಮೇಳ ಆಯಿತು. ಈ ಇವೆಲ್ಲ ಆಗ್ತಾರ ಕಾರಣ ಏನು ಅಂತಂದ್ರೆ, ನಮ್ಮ ಹಿಂದೂಗಳಿಗೆ ಒಂದು ಒಳ್ಳೆಯಾದ ರೀತಿಯಲ್ಲಿ ಜಾಗ ಸಿಗ್ತಾ ಇದೆ. ಆ ನಮ್ಮ ಆ ನಶಿಸದೆ ಹೋಗ್ತಾ ಇರುವ ಎಲ್ಲ ಕಾರ್ಯಗಳು ಮೇಲೆ ಬರ್ತಾ ಇದೆ. ಸೊ ಒಂದು ಒಂದು ಒಳ್ಳೆ ಆಡಳಿತ ಇದೆ, ಆಯ್ತಾ. ನಮಗೆ ನನ್ನ ಸಮ ಸಮ ನಾನು ಆ ಫ್ರೀ ಸರ್ಕಾರದ ಬಗ್ಗೆ ನಾನು ನಾನು ಮಾತಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ಫ್ರೀಯಿಂದ ತುಂಬ ಹೊರೆಗಳೇ ಜಾಸ್ತಿ ಆಗ್ತಾ ಇದೆ ಯುವಕರ ಮೇಲೆ. ಇವತ್ತು ಶಿಡ್ಲಘಟ್ಟ ಕ್ಷೇತ್ರಕ್ಕೆ ತಗೊಳ್ಳಿ, ಎಷ್ಟು ಯುವಕರಿಗೆ ಕೆಲಸ ಇಲ್ಲ, ಎಷ್ಟೋ ಯುವಕರು ಗ್ರಾಜುಯೇಟ್ಸ್ ಆಗಿದ್ದಾರೆ, ಅವ್ರ ಕೆಲಸ ಇಲ್ಲ. ಒಂದು ಕೆ ಜಿ ಹತ್ತು ಕೆ ಜಿ ಅಕ್ಕಿ ತಗೊಂಡು ಏನು ಮಾಡೋಣ, ಫ್ರೀ ಎಲೆಕ್ಟ್ರಿಸಿಟಿ ತಗೊಂಡು ಏನು ಮಾಡೋಣ, ಕೆಲಸ ಇದ್ರೆ ಅದರ ಬಿಲ್ಲಾರು ಪೇ ಮಾಡೋದಕ್ಕೆ ದುಡ್ಡಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಬಿಜೆಪಿ ಡೆವಲಪ್ಮೆಂಟ್ ಕಡೆಗೆ ಹೋಗ್ತಾ ಇದೆ. ಅದ್ರ ಜೊತೆ ವಿಲೀನ ಆಗಿರೋ ಜೆ ಡಿ ಎಸ್ ಕೂಡ ಇವತ್ತು ಅದ್ರ ದಿಕ್ಕಲ್ಲೇ ಸಾಗ್ತಾ ಇದೆ.
ಕೊಡ್ತಾ ಇದ್ದಾರೆ. ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಅವರು ತ ತೊಡ್ಕೊಂಡಿದ್ದಾರೆ. ಅಂಥವರು ಅವರು ಸಹ ಬಂದಿದ್ದರು ಎಲ್ಲ. ಮತ್ತು ಬಿ ಜೆ ಪಿ ನಾಯಕರಾದಂಥ ರಾಮಚಂದ್ರ ಗೌಡರು ಸಹ ಬಂದಿದ್ದರು, ಮತ್ತು ನಮ್ಮ ಸಂದೀಪ್ ರೆಡ್ಡಿಯವರು ಸಹ ಬಂದಿದ್ದರು. ಎಲ್ಲರೂ ಸಹಕಾರ ನೀಡಿ ಈ ಒಂದು ಜಾತ್ರೆ ಯಶಸ್ವಿಯಾಗಿದೆ. ಅದೇ ರೀತಿ ನಮ್ಮ ಯುವ ಮೇಡಮ್ ಅವರು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಸಹಕಾರ ಕೊಟ್ಟು ಇದ ಪೂರ್ವಭಾವಿ ಸಭೆಗಳು ನಡೆಸಿ ಇದರ ಸಿದ್ಧತೆಯನ್ನು ಸಹ ಕ್ರಮಬದ್ಧವಾಗಿ ನಡೆಸಿ ಈ ಒಂದು ಜಾತ್ರೆ ಯಶಸ್ವಿಯಾಗಿದೆ. ಈ ಜಾತ್ರೆಗೆ ನಮ್ಮ ಆರಕ್ಷಕ ಉಪನಿರೀಕ್ಷಕ ಆರಕ್ಷಕ ಸಿಬ್ಬಂದಿ ಸಹ ಅಷ್ಟೇ, ಎಸ್ ಪಿ ಸಾಹೇಬರಿಂದ ಡಿ ಎಸ್ ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸಹ ಈ ಮೊದಲೇ ಭೇಟಿ ಕೊಟ್ಟು ಎಲ್ಲ ವ್ಯವಸ್ಥೆಗಳನ್ನು ಸುಸ್ ಸುವ್ಯವಸ್ಥೆಯಾಗಿ ಮಾಡಿ ಈ ಜಾತ್ರೆಯನ್ನು ಯಶಸ್ವಿಯಾಗಿ ಬ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೂ ಮತ್ತು ತಮ್ಮ ಮಾಧ್ಯಮ ಮಿತ್ರದವ್ರಿಗೂ ಈ ದೇವರು ಎಲ್ಲ ಒಂದು ಅವರಿಗೆ ಅನುಕೂಲ ಮಾಡಲಿ. ಮುಂದೆಯೂ ಸಹ ಈ ದೇವರ ಅಭಿವೃದ್ಧಿ ಆಗಲಿ, ಈ ದೇವಸ್ಥಾನ ದೇವಾಲಯ ಇನ್ನೂ ಕರ್ನಾಟಕದಲ್ಲಿ ಸುಪ್ರಸಿದ್ಧಿ ಆಗಲಿ. ತಮ್ಮಿಂದನೂ ಇದು ಪ್ರಚಾರ ಆಗಿ ಎಲ್ಲ ಕರ್ನಾಟಕದ ನಾನಾ ಭಾಗಗಳಿಂದ ಇಲ್ಲಿಗೆ ಇಲ್ಲಿಗೆ ಬರಲಿ. ಮತ್ತು ನಾವು ಈಗ ಈಗಾಗಲೇ ಬೆಟ್ಟದ ಮೇಲೆ ಸಹ ಒಂದು ಏನು ದಾರಿನೂ ಸಹ ನಮ್ಮ ಪುಟ್ಟು ಆಂಜನಪ್ಪನವ್ರು ಮಾಡಿಕೊಟ್ಟಿದ್ದಾರೆ. ಅದು ಮುಂದೆ ಇದೇ ಬೆಳೀತಾ ನಮ್ಮ ಒಂದು ಏನು ಪ್ರವಾಸೋದ್ಯಮ ಕೇಂದ್ರ ಆಗಲಿ ಅಂತ ಹೇಳಿ ಆಶಿಸ್ತಾ ಎಲ್ರಿಗೂ ಶುಭವಾಗಲಿ. ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳು ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.